ಹಲೋ ವೀಕ್ಷಕರೇ, ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ Realme Narzo N sixty three ಈ ಫೋನ್ನಲ್ಲಿ ಯಾವ ಪ್ರೊಸೆಸರ್ ಯೂಸ್ ಮಾಡಿದರೆ, ಹಾಗೆ ಇದರ ಡಿಸ್ಪ್ಲೇ ಹೇಗಿದೆ, ಇದು ಯಾವ ಪ್ರೈಸ್ಗೆ ಲಾಂಚ್ ಆಗ್ತಾದೆ, ಸ್ಟೋರೇಜ್ ವೇರಿಯಂಟ್ ಎಲ್ಲ ಹೇಗಿದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ಇನ್ನು ಈ ಫೋನ್ನ ಡಿಸ್ಪ್ಲೇ ಬಗ್ಗೆ ಮಾತಾಡಬೇಕಾದ್ರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಫೋರ್ ಇಂಚಿನ ಹೆಚ್ ಎಲ್ ಸಿ ಡಿ ಡಿಸ್ಪ್ಲೇಯನ್ನು ಹೊಂದಿದೆ. ಈ ಫೋನ್ನ ಪ್ರೊಸೆಸರ್ನ ಬಗ್ಗೆ ಮಾತಾಡಬೇಕಾದ್ರೆ Unisoc T six one two octa core ಪ್ರೊಸೆಸರನ್ನು ಈ ಫೋನ್ ಹೊಂದಿದೆ. ಇನ್ನು ಈ ಫೋನ್ನ ಕ್ಯಾಮರಾ ಬಗ್ಗೆ ಮಾತಾಡಬೇಕಾದ್ರೆ ಐವತ್ತು ಮೆಗಾ ಪಿಕ್ಸೆಲ್ ಒಂದು ಮೇನ್ ಕ್ಯಾಮರಾ, ಹಾಗೆ ನಿಮಗೆ ಸೆಲ್ಫಿ ವೀಡಿಯೋಸ್ಗಾಗಿ ಎಂಟು ಮೆಗಾ ಪಿಕ್ಸೆಲ್ನ ಕ್ಯಾಮರಾವನ್ನು ಸಹ ನೀಡ್ತಾ ಇದ್ದಾರೆ. ಈ ಫೋನ್ನ ಬ್ಯಾಟರಿ ಬಗ್ಗೆ ಮಾತಾಡಬೇಕಾದ್ರೆ ಐದು ಸಾವಿರ ಎಮ್ ಎಚ್ ಬ್ಯಾಟರಿ ಕೆಪಾಸಿಟಿಯನ್ನು ಹೊಂದಿದ್ದು ಫೋರ್ಟಿ ಫೈವ್ ವ್ಯಾಟ್ನ ಸೂಪರ್ ಫಾಸ್ಟ್ ಚಾರ್ಜರನ್ನು ಸಹ ನೀಡ್ತಾ ಇದ್ದಾರೆ. ಇನ್ನು ಈ ಫೋನ್ನ ಸ್ಟೋರೇಜ್ ಮತ್ತು ಪ್ರೈಸ್ನ ಬಗ್ಗೆ ಮಾತಾಡಬೇಕಾದ್ರೆ four G B RAM sixty four G B storage ಏನಿದೆ ಅದಕ್ಕೆ ಸೆವೆನ್ ನೈನ್ ಫೋರ್ ಏಯ್ಟ್ ಆಗುತ್ತೆ. ಹಾಗೆ four G B RAM one twenty eight G B storage ಏನಿದೆ ಅದಕ್ಕೆ ಏಯ್ಟ್ ತ್ರಿಬಲ್ ನೈನ್ ಆಗುತ್ತೆ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ಫಾರ್ಮೇಷನ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಹಾಗೆ ಫೇಸ್ಬುಕ್ನಲ್ಲಿ ಹಾಗೆ ಫಾಲೋ ಮಾಡಿ, ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ. ಇದೇ ಥರ ಇನ್ಫಾರ್ಮೇಷನ್ ವೀಡಿಯೋ ತಗೊಂಡು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.